ನಮಸ್ಕಾರ. ಈ ಕೇಸ್ ರಿಮ್ಯಾಂಡ್ ಮಾಡೋದು ಅನ್ನೋದು ಕೇಳಿದ್ದೀರಾ? ಸಾಮಾನ್ಯವಾಗಿ ಕೇಳಿರ್ತೀರ ನೀವು. ಅದೇ ರಿಮ್ಯಾಂಡ್ ಮಾಡೋದು ಅಂದರೆ ಮೇಲ್ಗಡೆ ಕೋರ್ಟು ಅದ್ರ ಮುಂದಿದ್ದಂಥ ಕೇಸ್ನ ಮತ್ತೆ ಕೆಳಗಡೆ ಕೋರ್ಟಿಗೆ ಹಿಂತಿರುಗಿಸಿ ಕಳಿಸೋದು, ವಿಚಾರಣೆ ಕೋರ್ಟಿಗೆ. ಅಂದರೆ ಅಪಲೇಟ್ ಕೋರ್ಟು ಟ್ರಯಲ್ ಕೋರ್ಟಿಗೆ ತನ್ನ ಮುಂದಿರ್ತಕ್ಕಂಥ ಕೇಸನ್ನು ವಾಪಸ್ಸು ಕೆಳಗಡೆ ಕೋರ್ಟಿಗೆ ಕಳಿಸ್ತಕ್ಕಂಥದ್ದಕ್ಕೆ ರಿಮಾಂಡಿಂಗ್ ಆಫ್ ಕೇಸ್ ಅಂತೀವಿ. ಅಂದರೆ ರಿಮಾಂಡ್ ಮಾಡೋದು ಅಂತ ಹೇಳ್ತೀವಿ. ಅದು ಯಾವ ಸಂದರ್ಭದಲ್ಲಿ ಆಗುತ್ತೆ, ಮಾಡ್ಬೋದು ಅಥವಾ ನಾವು ಕೋರ್ಟಿಗೆ ಕಳಿಸೋ ಥರ ಯಾವಾಗ ಸಂದರ್ಭವನ್ನು ತರಬಹುದು ಅನ್ನೋದ್ರ ಬಗ್ಗೆ ಮಾತಾಡ್ತಾಯಿದ್ದೀನಿ. ಗೊತ್ತಾಯ್ತು? ಈಗ ನೀವು ಅಪೀಲ್ ಹಾಕ್ತೀರಾ ಕೆಳಗಡೆ ಕೋರ್ಟಲ್ಲಿ, ಒಂದು ವಿಚಾರಣೆ ಕೋರ್ಟು ಅಂತೀವಲ್ಲ, ಟ್ರಯಲ್ ಕೋರ್ಟು, ಅಲ್ಲೊಂದು ಜಡ್ಜ್ಮೆಂಟು ಡಿಕ್ರಿ ಆಗುತ್ತೆ. ಅದನ್ನು ಕ್ವಶನ್ ಮಾಡಿ ನೀವೇನು ಮಾಡ್ತೀರಾ, ಅಪೀಲ್ ಹಾಕ್ತೀರಾ. ಫಸ್ಟ್ ಅಪೀಲು RA ಅಂತಾರೆ, ಇಲ್ಲ RFA ಅಂತಾರೆ, ರೆಗ್ಯುಲರ್ ಫಸ್ಟ್ ಅಪೀಲು. ಅಲ್ಲಿ ಹಾಕಿದಾಗ ಮೇಲ್ಗಡೆ ಕೋರ್ಟಲ್ಲಿ ವಿಚಾರಣೆ ಅಂದರೆ ಎರಡೂ ಕೇಸಿನ ಆರ್ಗ್ಯುಮೆಂಟ್, ಕೆಳಗಡೆ ಕೋರ್ಟಲ್ಲಿರ್ತಕ್ಕಂಥ ಸಾಕ್ಷ್ಯಗಳ ಆಧಾರದ ಮೇಲೆ ಎರಡೂ ಪಾರ್ಟಿಗಳು ಆರ್ಗ್ಯುಮೆಂಟ್ ಮಾಡಿ ಕೋರ್ಟಿಗೆ ಅವರವರ ಕೇಸನ್ನು ಕನ್ವಿನ್ಸ್ ಮಾಡೋಕ್ಕೆ, ಅವರವ್ರ ಕೇಸು ಅಂದರೆ ಅವರವರ ಏನು ಸಂದರ್ಭವನ್ನು ಅವರ ಪರವಾಗಿ ಕೇಸ್ ಮಾಡಬೇಕು, ಜಡ್ಜ್ಮೆಂಟ್ ಮಾಡಬೇಕು ಅನ್ನೋ ಕಾರಣಕ್ಕೆ ಅವರವ್ರ ಕೇಸನ್ನು ಮಂಡಿಸ್ತವೆ. ಅದರ ಆಧಾರದ ಮೇಲೆ ಕೋರ್ಟು ತೀರ್ಪು ಕೊಡುತ್ತೆ. ಈಗ ಅಪೀಲೇಟ್ ಕೋರ್ಟು ಅಂದರೆ ಮೇಲ್ಮನವಿ ಕೋರ್ಟಲ್ಲಿ ನಿಮ್ಮದು ಅಪೀಲ್ ಇದೆ. ಆಗ ಆರ್ಗ್ಯುಮೆಂಟ್ ಕೇಳ್ತಾ ಇರ್ಬೇಕಾದ್ರೆ ಕೋರ್ಟಿಗೆ ಅನಿಸುತ್ತೆ, ಇದು ಕೆಲವು ಸಂದರ್ಭದಲ್ಲಿ ಏನಾಗುತ್ತೆ, ಒಂದೇ ಒಂದು ಪಾಯಿಂಟು ಪ್ರಿಲಿಮಿನರಿ ಪಾಯಿಂಟ್ ಅಂತಿರುತ್ತಲ್ಲ, ಆ ಪಾಯಿಂಟ್ ಮೇಲೆ ಕೆಳಗಡೆ ಕೋರ್ಟು ಜಡ್ಜ್ಮೆಂಟ್ ಮಾಡಿರುತ್ತೆ ಅಂತ ಇಟ್ಕೊಳ್ಳಿ. ಅದು ಮೇಲ್ಗಡೆ ಕೋರ್ಟಲ್ಲಿ ಬಂದಾಗ ಪ್ರಿಲಿಮಿನರಿ ಪಾಯಿಂಟ್ ಹಾಕ್ಕೊಂಡು ಮಾಡಿರೋದು ತಪ್ಪು, ಸರಿಯಿಲ್ಲ, ಇದರಲ್ಲಿ ಬೇಕಾದಷ್ಟು ಇಶ್ಯೂಸ್ ಫ್ರೇಮ್ ಮಾಡಬೇಕು, ಮಾಡಿ ಸಮಗ್ರವಾಗಿ ಕೇಸನ್ನು ನೋಡಿ ಎರಡು ಪಾರ್ಟಿಗಳ ಎವಿಡೆನ್ಸಿನ ಆಧಾರದ ಮೇಲೆ ಒಂದು ಜಡ್ಜ್ಮೆಂಟ್ ಮಾಡಲಿ ಅಂತ ಅನಿಸಿದರೆ ಅದು ಕೆಳಗಡೆ ಕೋರ್ಟಿಗೆ ರಿಮಾಂಡ್ ಮಾಡ್ಬೋದು, ವಾಪಸ್ ಕಳಿಸ್ಬೋದು. ನೋಡಿ, ಇದರಲ್ಲಿ ಪ್ರಿಲಿಮಿನರಿ ಪಾಯಿಂಟ್ ಮೇಲೆ ಮಾಡಿದ್ದೀರಾ, ನನಗೆ ಇಷ್ಟ ಆಗಿಲ್ಲ ಇದು, ಗೊತ್ತಾಯ್ತಾ? ಆದ್ದರಿಂದ ಎರಡು ಪಾರ್ಟಿಗಳಿಗೆ ಅವಕಾಶ ಕೊಟ್ಟು ಇಬ್ಬರು ಎವಿಡೆನ್ಸ್ ಮಾಡಲಿ, ಆರ್ಗ್ಯುಮೆಂಟ್ ಮಾಡಲಿ, ಎಲ್ಲ ಇಶ್ಯೂಗಳನ್ನು ಮಾಡಬೇಕಾದ ಎಲ್ಲ ವಿವಾದಾಂಶಗಳನ್ನು ರಚನೆ ಮಾಡಿ ಜಡ್ಜ್ಮೆಂಟ್ ಮಾಡಿ ಅಂತ ಕಳಿಸ್ಬೋದು. ಒಂದು. ನಂಬರ್ ಎರಡನೇ ಸಂದರ್ಭ ಅಂದರೆ, ಈ ಕೆಲವು ಕೇಸಲ್ಲಿ ನಾನು ಪದೇ ಪದೇ ಹೇಳ್ತಾ ಇರ್ತೇನೆ, ತಿರುಳು ಅಂತ ಹೇಳಿ, ಅಂದರೆ ಕೀ ಇಶ್ಯೂಸು, ಕೆಲವು ಇಂಪಾರ್ಟೆಂಟ್ ಇಶ್ಯೂಸ್ ಇರುತ್ತೆ, ಸಮಸ್ಯೆಗಳಿರುತ್ತೆ. ಅದನ್ನು ಕೆಲವು ಸಂದರ್ಭದಲ್ಲಿ ಟ್ರಯಲ್ ಕೋರ್ಟ್ ವಿಚಾರಣಾ ನ್ಯಾಯಾಲಯ ಗಮನಿಸಲ್ಲ, ಓವರ್ಲುಕ್ ಮಾಡಿಬಿಡುತ್ತೆ. ಕೆಲವು 2-3 ಇಶ್ಯೂಸ್ ಇರುತ್ತೆ, ಅದು ಇಂಪಾರ್ಟೆಂಟ್ ಸಮಸ್ಯೆಗಳು, ಅದನ್ನು ತೀರ್ಮಾನ ಮಾಡಿದರೆ ಕೋರ್ಟ್ ಆ ಕೇಸ್ ತೀರ್ಮಾನ ಆದಂಗೆ. ಅಲ್ಲಿ ಏನಾಗುತ್ತೆ, ಮೂರು ಈ ಥರದ ಸಮಸ್ಯೆಗಳಿದ್ದಾಗ, ಇಶ್ಯೂ ಇದ್ದಾಗ, ಇಶ್ಯೂ ಅಂದರೆ ಜನರಲಾಗಿ ಮಾತಾಡ್ತಾ ಇದ್ದೀನಿ ನಾನು, ಸಮಸ್ಯೆ ಇದ್ದಾಗ ಅದರಲ್ಲಿ ಒಂದನ್ನು ತೀರ್ಮಾನ ಮಾಡುತ್ತೆ, ಇನ್ನೆರಡನ್ನು ಮಾಡೋಕ್ಕಾಗಲ್ಲ. ಅದೆರಡನ್ನು ಮಾಡದೆ ಹೋದರೆ ಪಾರ್ಟಿಗಳಿಗೆ ನ್ಯಾಯ ಸಿಕ್ಕಂಗೆ ಆಗಲ್ಲ ಅಂತ ಮೇಲ್ಗಡೆ ಕೋರ್ಟಿಗೆ ಅನಿಸಿದರೆ, ಇದರಲ್ಲಿ ಕೀ ಇಶ್ಯೂಸ್ ನೀವು ಅಡ್ರೆಸ್ಸೇ ಮಾಡಿಲ್ಲ, ಗೊತ್ತಾಯ್ತಾ, ಅದ್ರ ಬಗ್ಗೆ ಯಾವುದೇ ಚಕಾರ ಎತ್ತಿಲ್ಲ, ನೀವು ಅದನ್ನು ವಾಪಸ್ ಕಳಿಸ್ತಾ ಇದ್ದೀವಿ, ಹೊಸದಾಗಿ ಇಶ್ಯೂಗಳನ್ನು ಫ್ರೇಮ್ ಮಾಡಿ ಅಥವಾ ನಾವೇ ಇಶ್ಯೂನ ಫ್ರೇಮ್ ಮಾಡಿದ್ವಿ, ಆ ಪ್ರಕಾರವಾಗಿ ಎರಡೂ ಪಾರ್ಟಿಗಳು ಎವಿಡೆನ್ಸ್ ಲೀಡ್ ಮಾಡೋಕ್ಕೆ ಹೇಳಿ ಆ ನಂತರ ಆರ್ಗ್ಯುಮೆಂಟ್ ಕೇಳಿ ಜಡ್ಮೆಂಟ್ ಕಳಿಸಿ, ಜಡ್ಮೆಂಟ್ ಮಾಡಿ ಅಂತ ಹೇಳಿ ಕಳಿಸ್ಕೊಡ್ಬೋದು. ಇದು ಎರಡನೇ ಸಂದರ್ಭ. ಕೆಲವು ಕೇಸ್ಗಳಲ್ಲಿ ಏನಾಗುತ್ತೆ, ಕೋರ್ಟಿಗೆ ಮೇಲ್ಗಡೆ ಕೋರ್ಟಿಗೆ ಯಾಕೋ ಕೆಳಗಡೆ ಕೋರ್ಟಿನ ತೀರ್ಪು ಸರಿ ಇಲ್ಲ, ಕೊಟ್ಟಿರ್ತಕ್ಕಂಥ ಕಾರಣಗಳು ಸರಿ ಇಲ್ಲ, ಎಲ್ಲೋ ತಪ್ಪಾಗಿದೆ, ಇದರಿಂದ ಪಾರ್ಟಿಗಳಿಗೆ ಅನ್ಯಾಯ ಆಗಿದೆ ಅಂತ ಅನಿಸಿದರೆ ಆಗಲೂ ಕೂಡ ಮೇಲ್ಗಡೆ ಕೋರ್ಟು, ಮೇಲ್ಮನವಿ ಕೋರ್ಟು, ಅಪಿಲೇಟ್ ಕೋರ್ಟು ಕೆಳಗಡೆ ಕೋರ್ಟಿಗೆ ಕೇಸನ್ನು ರಿಮ್ಯಾಂಡ್ ಮಾಡ್ಬೋದು. ಸರಿಯಾದ ತೀರ್ಪು ಬಂದಿಲ್ಲ, ಸರಿಯಾದ ತೀರ್ಪನ್ನು ಕೊಡಿ ಅಂಥೇಳಿ ರಿಮ್ಯಾಂಡ್ ಮಾಡ್ಬೋದು. ಆಯಿತಾ, ಇದೊಂದು ಸಂದರ್ಭ. ಮತ್ತು ಈ ಕೆಲವು ಕೇಸ್ಗಳಲ್ಲಿ ಎವಿಡೆನ್ಸ್ ಸಾಕಾಗಿರಲ್ಲ. ಈ ಕೆಳಗಡೆ ಕೋರ್ಟು ಯಾವ ತೀರ್ಮಾನಕ್ಕೆ ಬಂದಿರುತ್ತೆ ಅಂದರೆ ಜಡ್ಮೆಂಟ್ ಡಿಕ್ರಿ ಮಾಡಿರುತ್ತೆ, ಅದಕ್ಕೆ ಬೇಕಾದಷ್ಟು ಎವಿಡೆನ್ಸು ಅದಕ್ಕಿರಲ್ಲ. ಆ ಒಂದು ಯಾವುದು ತೀರ್ಪಿಗೆ ಸಪೋರ್ಟಿವ್ ಆಗಿ, ಬೆಂಬಲವಾಗಿ, ಆ ಸಪೋರ್ಟಿವ್ ಆಗಿ ಸಾಕಷ್ಟು ಎವಿಡೆನ್ಸು ಅಥವಾ ಸಾಕ್ಷ್ಯ ಇಲ್ಲದೆ ತೀರ್ಪು ಕೊಟ್ಬಿಟ್ಟಿರುತ್ತೆ ಕೆಳಗಡೆ ಕೋರ್ಟು. ಅದು ಮೇಲ್ಗಡೆ ಕೋರ್ಟಿಗೆ ಅನಿಸುತ್ತೆ, ಇಲ್ಲಿ ಸರಿಯಾದ ಎವಿಡೆನ್ಸೇ ಇಲ್ವಲ್ಲ, ಎವಿಡೆನ್ಸೇ ಇಲ್ದಲ್ಲ ಜಡ್ಮೆಂಟ್ ಹೆಂಗೆ ಮಾಡಿದ್ರು, ಈ ಪಾರ್ಟಿ ಸರಿ ಅಂತ ಹೆಂಗೆ ಹೇಳಿದರು, ಸರಿ ಇಲ್ಲ, ಇದು ಹೊಸದಾಗಿ ವಿಚಾರಣೆ ಆಗಬೇಕು ಅಂತ ಅದಕ್ಕೆ ಅನಿಸಿದರೆ ಆಗಲೂ ಕೂಡ ಅದು ರಿಮ್ಯಾಂಡ್ ಮಾಡ್ಬೋದು. ಏನಾದರೂ ಈ ಪ್ರೊಸೀಜರಲ್ ಎರರ್ ಅಂತ ಆದರೆ, ಅಂದರೆ ಈ CPC ಪ್ರಕಾರ ನಾವು ಅಥವಾ ಎವಿಡೆನ್ಸ್ ಪ್ರಕಾರ CPC ಪ್ರಕಾರ ಪ್ರೊಸೀಜರಾಗಿ ನಡ್ಕೋಬೇಕು. ಪ್ರೊಸೀಜರು ಅಂದರೆ ಒಂದು ಕಲಾಪದ ನಿಯಮ ಏನಿದೆ ಅದನ್ನು ಅನುಸರಿಸ್ತಾ ಹೋದರೆ, ಅನುಸರಿಸಿಲ್ಲ ಅಂತ ಮೇಲ್ಗಡೆ ಕೋರ್ಟಿಗೆ ಅನಿಸಿದರೆ ಎಲ್ಲೋ ಪ್ರೊಸೀಜರ್ಲಾಗಿ ಡಿಫೆಕ್ಟ್ ಆಗಿದೆ, ಇದು ಮಾಡಬೇಕಿತ್ತು, ಅದು ಮಾಡಬೇಕಿತ್ತು, ಇದು ಮಾಡಬೇಕಿತ್ತು, ತಪ್ಪಾಗಿದೆ, ಅದು ಮಾಡಿದರೆ ತಪ್ಪಾಗಿದೆ, ಈ ಥರ ಏನಾರು ಅನಿಸಿದರೆ ಆಗ ಈಗ ಕೆಲವು ಸಲ ಏನಾಗುತ್ತೆ, ಅವಕಾಶನೇ ಕೊಡಲ್ಲಪ್ಪ ಪಾರ್ಟಿಗಳಿಗೆ. ಒಂದು ಅವಕಾಶ ಕೊಟ್ಟು ಎವಿಡೆನ್ಸ್ ಇಲ್ಲ ಅಂತ ಬರ್ಕೊಂಬಿಡೋದು, ಒಂದು ಆರ್ಗ್ಯುಮೆಂಟಿಗೆ ಎರಡು ಡೇಟ್ ಕೊಡೋದು, ನಿಮ್ಮ ಆರ್ಗ್ಯುಮೆಂಟ್ ಇಲ್ಲ ಅಂತ ಇದು ಪ್ರೊಸೀಜರಲ್ ಎರರು. ಈ ಥರದ ಉದಾಹರಣೆ ಬೇಕಾಷ್ಟು ಕೊಡ್ತೀನಿ ನಾನು, ಆಯಿತಾ. ಇಂತಹ ಸಂದರ್ಭದಲ್ಲೂ ಕೂಡ ಅಪಲೇಟ್ ಕೋರ್ಟು ಕೇಸನ್ನು ರಿಮ್ಯಾಂಡ್ ಮಾಡ್ಬೋದು. ಕೆಲವು ಕೇಸ್ಗಳಲ್ಲಿ ಅದೇ ಬೇರೆ ಬೇರೆ ಕಾರಣಗಳಿಗಾಗಿ ಹೊಸದಾಗಿ ವಿಚಾರಣೆ ಆಗಬೇಕು, ಈ ಕೇಸಲ್ಲಿ ಹೊಸದಾಗಿ ಪಾರ್ಟಿಗಳಿಗೆ ಅವಕಾಶ ಕೊಡಬೇಕು, ಇಬ್ಬರೂ ಪಾರ್ಟಿಗಳು ಸಕ್ರಿಯವಾಗಿ ಭಾಗವಹಿಸಿ ತಮ್ಮ ತಮ್ಮ ಸಾಕ್ಷ್ಯಗಳನ್ನು ಹಾಜರುಪಡಿಸಿದರೆ ಆಗ ಸರಿಯಾದ ಒಂದು ಜಡ್ಮೆಂಟ್ ಕೊಡ್ಬೋದು, ನ್ಯಾಯಯುತವಾದ್ದು, ಇದನ್ನು ಸರಿಯಾಗಿ ಅಡ್ಜುಡಿಕೇಟ್ ಮಾಡ್ಬೋದು, ಅದಕ್ಕೆ ಹೊಸದಾಗಿ ವಿಚಾರಣೆ ಅಗತ್ಯ ಇದೆ ಅಂತ ಅಪಲೇಟ್ ಕೋರ್ಟಿಗೆ ಅನಿಸಿದರೆ ಅದು ಬೇಕಾದರೆ ರಿಮಾಂಡ್ ಮಾಡ್ಬೋದು, ಕೆಳಗಡೆ ಕೋರ್ಟಿಗೆ ಕಳಿಸ್ಬೋದು, ಆಯಿತಾ. ಮತ್ತೊಂದು ಸಂದರ್ಭ ಅಂದರೆ ಇದು ಕೋರ್ಟು ತನಗೆ ತಾನೇ ಮನವರಿಕೆ ಮಾಡಿಕೊಂಡು ರಿಮಾಂಡ್ ಮಾಡ್ತಕ್ಕಂಥ ಸಂದರ್ಭಗಳು. ಕೆಲವು ಸಂದರ್ಭದಲ್ಲಿ ಪಾರ್ಟಿನೇ ಆ ಥರ ಕೋರ್ಟು ರಿಮಾಂಡ್ ಮಾಡೋ ಥರ ಮಾಡ್ಬೋದು. ಅದು ಯಾವಾಗ ಅಂದರೆ ಈ ರಿಮಾಂಡ್ ಮಾಡ್ತಕ್ಕಂಥ ಪವರ್ ಏನು ಅಪಲೇಟ್ ಕೋರ್ಟಿಗಿದೆ, ಅದು ಆರ್ಡರ್ 41 ರೂಲ್ 23 CPCಲಿದೆ, ಆಯಿತಾ. ನೀವು ಆರ್ಡರ್ 41 ರೂಲ್ 27 ಅಪ್ಲಿಕೇಶನ್ ಹಾಕಿದರೆ ಈಗ ಏನಾಗತ್ತೆ, ಕೆಲವು ಸಂದರ್ಭದಲ್ಲಿ ಕೆಳಗಡೆ ಕೋರ್ಟಲ್ಲಿ ಯಾವುದೋ ಒಂದು ಡಾಕ್ಯುಮೆಂಟ್ ಹಾಕಬೇಕಾಗಿರುತ್ತೆ, ಅದು ಆ ಟೈಮಿಗೆ ಸಿಕ್ಕಲ್ಲ, ಕಳೆದೋಗ್ಬಿಟ್ಟಿರುತ್ತೆ, ಮಿಸ್ಪ್ಲೇಸ್ ಆಗಿರುತ್ತೆ, ಹಾಕಿರಲ್ಲ ನೀವು, ಆಯಿತಾ. ಯಾರೋ ಒಬ್ಬರು ಸಾಕ್ಷಿನ ಕರ್ಕೊಂಬಂದು ವಿಚಾರಣೆ ಮಾಡೋಕೆ ಸಕಾರಣ ಕರ್ಕೊಂಬಂದು ವಿಚಾರಣೆ ಮಾಡೋಕ್ಕಾಗಿರಲ್ಲ, ಆಯಿತಾ. ಅಥವಾ ಕೋರ್ಟ್ ನಿಮ್ಗೆ ಅವಕಾಶ ಕೊಟ್ಟಿರಲ್ಲ, ವಿಚಾರಣೆ ಮಾಡ್ತೀನಿ ಅಂದರು, ಬೇಗ ಬೇಗ ಎವಿಡೆನ್ಸ್ ಮಾಡಿ ಅಂತೇಳಿ ಒಂದೆರಡು ಡೇಟ್ ಕೊಟ್ಟು ಆರ್ಗ್ಯುಮೆಂಟಿಗೆ ಹಾಕ್ಬಿಡೋದು, ಅಥವಾ ಆರ್ಗ್ಯುಮೆಂಟಿಗೆ ಎರಡು ಡೇಟ್ ಕೊಟ್ಟು ಜಡ್ಮೆಂಟಿಗೆ ಹಾಕ್ಬಿಡೋದು, ಈ ಥರದ್ದೆಲ್ಲ ಆಗಿ ಪಾರ್ಟಿಗಳು ಅವಕಾಶ ವಂಚಿತರಾಗಿರ್ತಾರೆ, ಗೊತ್ತಾಯ್ತಾ. ಈ ಪ್ರಿನ್ಸಿಪಲ್ಸ್ ಆಫ್ ನ್ಯಾಚುರಲ್ ಜಸ್ಟಿಸ್ ಅಂತ ಕರಿತೀವಲ್ಲ, ಅದಕ್ಕೆ ತೊಂದರೆ ಆಗಿರುತ್ತೆ, ಅದು ಸೋತಿರುತ್ತೆ. ಅಂದರೆ ಎರಡೂ ಪಾರ್ಟಿಗಳಿಗೆ ತಮ್ಮ ತಮ್ಮ ಕೇಸ್ಗಳನ್ನು ಸಾಬೀತು ಮಾಡೋದಕ್ಕೆ, ಸಾಕ್ಷ್ಯವನ್ನು ಕೋರ್ಟಿನ ಮುಂದೆ ಹಾಜರುಪಡೋದಕ್ಕೆ, ಅದು ಓರಲ್ ಎವಿಡೆನ್ಸ್ ಇರ್ಬೋದು, ಬಾಯಿ ಮಾತಿನ ಸಾಕ್ಷ್ಯ ಇರ್ಬೋದು, ದಾಖಲೆಯ ಸಾಕ್ಷ್ಯ ಇರ್ಬೋದು, ಅಥವಾ ಮತ್ಯಾವುದೇ ರೀತಿಯ ಸಾಕ್ಷ್ಯ ಇರ್ಬೋದು, ಅದಕ್ಕೆ ಅವಕಾಶ ಕೊಡಲಿಲ್ಲ ಸ್ವಾಮಿ, ನಂಗೆ ತೊಂದರೆ ಆಗಿದೆ, ನಂಗೆ ಕೊಟ್ಟಿದ್ದಿದ್ರೆ, ನಾನು ಅವಕಾಶ ಕೊಟ್ಟಿದ್ದಿದ್ರೆ ಹಾಜರುಪಡಿಸ್ತಿದ್ದೆ, ಕರ್ಕೊಂಬಂದು ಹೇಳಿಸ್ತಿದ್ದೆ, ಸಮನ್ ಮಾಡ್ತಿದ್ದೆ ಅಂತ ಹೇಳಿದರೆ ಅದು ಮೇಲ್ಗಡೆ ಕೋರ್ಟಿಗೆ ಮನವರಿಕೆ ಆದರೆ ಆಗಲೂ ಹೌದು ಇರಲ್ಲ, ಅಡಿಷನಲ್ ಎವಿಡೆನ್ಸ್ ಬೇಕಾಗುತ್ತೆ, ಅಡಿಷನಲ್ ಎವಿಡೆನ್ಸ್ ರೆಕಾರ್ಡ್ ಮಾಡಿ ಅಂತ ಹೇಳಿ ಕೆಳಗಡೆ ಕೋರ್ಟಿಗೆ ಕಳಿಸ್ಬೋದು. ಇದು ಪಾರ್ಟಿಗಳ at the instance of a party, ಅಂದರೆ ಒಬ್ಬ ಪಾರ್ಟಿಯ ಕೇಸಿನ ಪಾರ್ಟಿಯ ಮಾತಿಗೆ ಒಪ್ಪಿ ಕಳಿಸ್ತಕ್ಕಂಥ ಸಂದರ್ಭ. ಈ ರೀತಿ ಬೇರೆ ಬೇರೆ ಸಂದರ್ಭಗಳಲ್ಲಿ ಮೇಲ್ಮನವಿ ಕೋರ್ಟು ತನ್ನ ಮುಂದಿರ್ತಕ್ಕಂಥ ಕೇಸನ್ನು ಜಡ್ಜ್ಮೆಂಟ್, ಅಲ್ಲಿ ಜಡ್ಜ್ಮೆಂಟ್ ಆಗುತ್ತೆ, ಜಡ್ಜ್ಮೆಂಟ್ ಮಾಡಿ ರಿಮಾಂಡ್ ಮಾಡ್ಬೋದು, ಅವಕಾಶ ಇದೆ. ಆದರೆ ಇಂಥ ಸಂದರ್ಭ, ಆದರೆ ಈ ರಿಮಾಂಡ್ ಮಾಡ್ತಕ್ಕಂಥ ಒಂದು ಏನು ಪವರ್ ಇದೆ ಕೋರ್ಟಿಗೆ, ಅದನ್ನು ಬಹಳ ಗಂಭೀರವಾಗಿ ಮತ್ತು ಸರಿಯಾದ ರೀತಿಯಲ್ಲಿ ಯೋಚನೆ ಮಾಡಿ ವಿವೇಚನಾಧಿಕಾರ ಬಳಸಿ ರಿಮಾಂಡ್ ಮಾಡಿ ಅಂತ ಸುಪ್ರೀಂ ಕೋರ್ಟ್ ಇನ್ಸ್ಟ್ರಕ್ಷನ್ ಕೊಟ್ಟಿದೆ ಬೇರೆ ಬೇರೆ ತೀರ್ಪುಗಳಲ್ಲಿ. ಏನು ಹೇಳುತ್ತೆ ಅಂದರೆ, ಸುಮ್ಮನೆ ರೊಟೀನಾಗಿ ಎಲ್ಲ ಬಂದಿರೋ ಕೇಸಲ್ಲಿ ಎಲ್ಲದನ್ನೂ ರಿಮಾಂಡ್ ಮಾಡೋದಲ್ಲ, ತುಂಬ ಅವಶ್ಯಕ ಅನಿಸಿದರೆ, ಆ ಕೇಸಿಗೆ ಅನಿವಾರ್ಯ ಅನಿಸಿದರೆ, ಮತ್ತು ಆ ಕೇಸಿಗೆ ರೀಟ್ರೈಲ್ ಹೊಸದಾಗಿ ವಿಚಾರಣೆ ಬೇಕು ಅನಿಸಿದರೆ, ಅಥವಾ ಯಾರಿಗೋ ಯಾವುದೋ ಪಾರ್ಟಿಗೆ ತೀರ್ಪಿನಿಂದ ಅನ್ಯಾಯ ಆಗಿದೆ ಅನಿಸಿದರೆ, ಮತ್ತು ಎವಿಡೆನ್ಸ್ ಸಾಕಷ್ಟಿಲ್ಲ ಅನಿಸಿದರೆ, ಫೇರ್ ಟ್ರಯಲ್ ಅಂದರೆ ನ್ಯಾಯಯುತವಾದಂಥ ವಿಚಾರಣೆ ಆಗಿಲ್ಲ ಅಂತ ಅನಿಸಿದರೆ ಆಗ ಕಳಿಸ್ಬೋದು. ಎಲ್ಲ ವಿಷಯಗಳು ಎಕ್ಸೆಪ್ಷನಲ್, ವಿರಳವಾದ ಸಂದರ್ಭಗಳಲ್ಲಿ ಮಾತ್ರ ಕಳಿಸ್ಬೇಕು ಅಂತ ಹೇಳಿದೆ. ಆದ್ದರಿಂದ ಎಲ್ಲ ಕೇಸ್ಗಳಲ್ಲೂ ಸಾಮಾನ್ಯ ಕಳಿಸಲ್ಲ. ಬಹಳ ವಿರಳ ಸಂದರ್ಭಗಳಲ್ಲಿ ಕೋರ್ಟು, ಅಪಿಲೇಟ್ ಕೋರ್ಟು, ಅದು ಹೈಕೋರ್ಟ್ ಇರ್ಬೋದು, ಡಿಸ್ಟ್ರಿಕ್ಟ್ ಕೋರ್ಟ್ ಇರ್ಬೋದು, ಅಥವಾ ಈ ಯಾವುದು ನಮ್ಮ ಸುಪ್ರೀಂ ಕೋರ್ಟ್ ಇರ್ಬೋದು, ಅದು ರಿಮಾಂಡ್ ಮಾಡ್ತಕ್ಕಂಥ ಪವರನ್ನು ಹೊಂದಿದೆ. ಒಂದು ವಿಷಯ ಅಂದರೆ, ಈ ರಿಮಾಂಡ್ ಆದಂಥ ಕೇಸ್ಗಳಲ್ಲಿ ಕೆಳಗಡೆ ಕೋರ್ಟ್ ಏನು ಮಾಡಬೇಕು? ಸಾಮಾನ್ಯ ಏನು ಮಾಡುತ್ತೆ, ಮೇಲ್ಗಡೆ ಕೋರ್ಟು ರಿಮಾಂಡ್ ಮಾಡ್ತಾ ಇಷ್ಟು ದಿವಸದಲ್ಲಿ ವಿಚಾರಣೆ ಮಾಡಿ ಕಳಿಸ್ಕೊಡಿ ಅಂತ ಹೇಳಬೇಕಾಗತ್ತೆ. ಅಷ್ಟು ದಿವಸದಲ್ಲಿ ಆ ಕೋರ್ಟು ವಿಚಾರಣೆ ಮಾಡಿ, ಗೊತ್ತಾಯ್ತೆ, ಪಾರ್ಟಿಗಳಿಗೆ ಅವಕಾಶ ಕೊಟ್ಟು ಏನು ಮೇಲ್ಗಡೆ ಕೋರ್ಟು ಏನೇನು ಸೂಚನೆ ಕೊಟ್ಟಿದೆ ಆ ಸೂಚನೆಯನ್ನು ಪಾಲನೆ ಮಾಡ್ತಾ ಒಂದು ರೆಕಾರ್ಡನ್ನು ಅಥವಾ ಹೊಸದಾಗಿ ವಿವಾದಾಂಶ ರಚನೆ ಮಾಡಿ ಅಂದರೆ ರಚನೆ ಮಾಡಬೇಕಾಗತ್ತೆ, ಹೊಸದಾಗಿ ಅಬ್ಜೆಕ್ಷನ್ ಹಾಕೋದಕ್ಕೆ ರಿಟರ್ನ್ ಸ್ಟೇಟ್ಮೆಂಟ್ ಹಾಕೋದಕ್ಕೆ ಅವಕಾಶ ಕೊಡಿ ಅಂದರೆ ಕೊಡಬೇಕಾಗತ್ತೆ, ಹೊಸದಾಗಿ ಸಾಕ್ಷ್ಯಗಳನ್ನು ಹಾಜರು ಮಾಡೋದಕ್ಕೆ ಅವಕಾಶ ಕೊಡಿ ಅಂದರೆ ಕೊಡಬೇಕಾಗತ್ತೆ, ಮತ್ತೊಮ್ಮೆ ಅಪ್ರಿಷಿಯೇಟ್ ಮಾಡಿ ಎವಿಡೆನ್ಸ್ನ ತೂಕ ಮಾಡಿ ನೋಡಿ ಅಂತ ಹೇಳಿದರೆ ಮಾಡಬೇಕಾಗತ್ತೆ, ಮತ್ತು ಹೊಸದಾಗಿ ಒಂದು ತೀರ್ಪನ್ನು ಕೊಡಬೇಕಾಗತ್ತೆ. ಅದು ಮೇಲ್ಮನವಿ ಕೋರ್ಟಿನ ನಿರ್ದೇಶನದಂತೆ. ಈ ರೀತಿಯಲ್ಲಿ ಇಂಥ ನಾನು ತಿಳಿಸಿದಂಥ ಸಂದರ್ಭಗಳಲ್ಲಿ ಮೇಲ್ಮನವಿ ಕೋರ್ಟು ಅಂದರೆ ಅಪಲೇಟ್ ಕೋರ್ಟು ಕೆಲವು ಸಂದರ್ಭಗಳಲ್ಲಿ, ಮತ್ತು ವಿರಳ ಸಂದರ್ಭ ಇವು, ಇಂಥ ಸಂದರ್ಭಗಳಲ್ಲಿ ಅದಕ್ಕೆ ಅನಿಸಿದರೆ ಹೌದು ಈ ಕೇಸನ್ನು ನಾವು ರಿಮಾಂಡ್ ಮಾಡಬೇಕಾಗತ್ತೆ, ವಾಪಸ್ ಕಳಿಸ್ಬೇಕಾಗತ್ತೆ ವಿಚಾರಣಾ ಕೋರ್ಟಿಗೆ, ಅವ್ರು ಹೊಸದಾಗಿ ಮತ್ತೆ ವಿಚಾರಣೆ ಮಾಡಿ ಜಡ್ಜ್ಮೆಂಟ್ ಕೊಡಬೇಕಾಗತ್ತೆ ಅನಿಸಿದರೆ ಕಳಿಸ್ಬೋದು. ಮತ್ತು ಪಾರ್ಟಿಗಳು ಕೂಡ ಅಡಿಷನಲ್ ಎವಿಡೆನ್ಸ್, ಹೆಚ್ಚುವರಿ ಎವಿಡೆನ್ಸನ್ನು ನಾವು ಲೀಡ್ ಮಾಡ್ತೀವಿ, ನಂಗೆ ಅವಕಾಶ ಕೊಡಿ ಅಂದರೆ ಅದೇ ತಾನೇ ರೆಕಾರ್ಡ್ ಮಾಡ್ಕೋಬೋದು. ಇಲ್ಲ ಸಾಮಾನ್ಯವಾಗಿ ಏನು ಮಾಡುತ್ತೆ, ಟ್ರಯಲ್ ಕೋರ್ಟ್ಗೆ ಕಳಿಸಿ ರೆಕಾರ್ಡ್ ಮಾಡಿ ಅಂತ ಹೇಳುತ್ತೆ. ಇಂಥ ಸಂದರ್ಭಗಳಲ್ಲಿ ಅಂದರೆ ಈ ರೀತಿಯಲ್ಲಿ ನಮ್ಮ ಕಾನೂನು ವ್ಯವಸ್ಥೆಯಲ್ಲಿ CPCನಲ್ಲಿ ಈ ಒಂದು ಕೇಸ್ಗಳನ್ನು ಅಪಿಲೇಟ್ ಕೋರ್ಟು, ಮೇಲ್ಮನವಿ ಕೋರ್ಟು, ಕೆಳಹಂತದ ಕೋರ್ಟಿಗೆ ಅಂದರೆ ವಿಚಾರಣೆ ಕೋರ್ಟಿಗೆ ಕೇಸ್ಗಳನ್ನು ವಾಪಸ್ ಕಳಿಸುವ ಅಂದರೆ ರಿಮಾಂಡ್ ಮಾಡ್ತಕ್ಕಂಥ ಒಂದು ಪವರನ್ನು ಕೊಟ್ಟಿದೆ. ಆ ಪವರ್ಗಳನ್ನು, ಆ ಒಂದು ಅಧಿಕಾರವನ್ನು ಉಪಯೋಗಿಸಿ ಮೇಲ್ಮನವಿ ಕೋರ್ಟು ನಾನು ಈಗ ಈ ಮೊದಲೇ ತಿಳಿಸಿದಂಥ ಕಾರಣಗಳಿಗಾಗಿ, ಕಾರಣಗಳಿದ್ದರೆ ಅದಕ್ಕೆ ಕೋರ್ಟಿಗೆ ಮನವರಿಕೆ ಆದರೆ ಇದು ವಿರಳವಾದ ಸಂದರ್ಭ, ಇಲ್ಲಿ ಕಳಿಸಿದವರು ಪಾರ್ಟಿಗಳಿಗೆ ಅನ್ಯಾಯ ಆಗತ್ತೆ, ನ್ಯಾಯ ಸಿಕ್ಕಲ್ಲ, ಸರಿಯಾದ ಸಾಕ್ಷ್ಯ ಇಲ್ಲ, ಬಂದಿಲ್ಲ, ಎವಿಡೆನ್ಸ್ ಇಲ್ಲ, ಮರು ವಿಚಾರಣೆ ಅನಿವಾರ್ಯ ಅಂತ ಅನಿಸಿದರೆ ಆಗ ಅದು ತೆರಡೆ ಕೋರ್ಟಿಗೆ, ವಿಚಾರಣೆ ಕೋರ್ಟಿಗೆ ಕೇಸ್ಗಳನ್ನು ರಿಮಾಂಡ್ ಮಾಡಿ ಹೊಸದಾಗಿ ವಿಚಾರಣೆ ಆಗಿ ಹೊಸದಾಗಿ ಒಂದು ತೀರ್ಪು ಬಂದು ಆ ತೀರ್ಪಿನ ವಿರುದ್ಧ ಮತ್ತೆ ಯಾರಿಗಾದರೂ ಅನಾನುಕೂಲ ಆಗಿದೆ ಅನಿಸಿದರೆ ಅವ್ರ ಅಪೀಲ್ ಬರ್ಬೋದು ಅನ್ನೋ ಕಾರಣಕ್ಕೆ ಈ ರೀತಿಯ ಒಂದು ವಿವೇಚನಾಧಿಕಾರ ಬಳಸಿ ರಿಮಾಂಡ್ ಮಾಡುತ್ತೆ. ಇದು ರಿಮಾಂಡ್ ಬಗ್ಗೆ ಅಂದರೆ ಕೇಸನ್ನು ಮರು ವಾಪಸಾತಿ ಮಾಡ್ತಕ್ಕಂಥದ್ದು ತೆರಗಡೆ ಕೋರ್ಟಿಗೆ ಬಗ್ಗೆ ನಿಮಗೆ ಅತಿ ಅವಶ್ಯಕವಾಗಿ ತಿಳಿಸ್ಬೇಕಂತ ವಿಷಯ ಆಗಿತ್ತು. ಅದನ್ನು ನಿಮಗೆ ಇವತ್ತು ತಿಳಿಸ್ತಾ ನನ್ನ ಇವತ್ತಿನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.